ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to ಅಮ್ಮ ಮಕ್ಕಳ ಪ್ರಪಂಚ ಯೂಟ್ಯೂಬ್ ಚಾನಲ್. ನಾನು ವೀಡಿಯೋಸ್ ಹಾಕಿ ತುಂಬ ದಿನ ಆಗಿತ್ತು, ಅಂದರೆ ಇದು ಪಾರ್ಟ್ 1 ಹಾಕಿ ತುಂಬ ದಿನ ಆಯಿತು. ಮತ್ತು ಪಾರ್ಟ್ 2 ಹಾಕೋಣ ಅಂತಂದರೆ ಟೈಮೇ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ ಹಾಗಾಗಿ. ಬಟ್ ಮತ್ತೆ ಬಂದಿದ್ದೀನಿ, ಈಗ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದು ಪಾರ್ಟ್ 2 ವೀಡಿಯೋ. ನಮ್ಮ ಅಕ್ಕ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯ ಎರಡನೇ ವ್ಲಾಗ್ ಇದನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಗ್ಗೆ ಬೇಗ ಎಲ್ಲರೂ ಎದ್ದು ಅವ್ರವ್ರ ಕೆಲಸ ಮಾಡ್ಕೋತಿದ್ರೆ ನಾನು ಮಾತ್ರ ಸೋಂಬೇರಿ ಥರ 6:30ಗೆ ಎದ್ದು ಆರಾಮಾಗಿ ಅಡುಗೆ ಮನೇಲಿ ಹೋಗಿ ಕೂತ್ಕೊಂಡಿದ್ದೀನಿ. ಇದನ್ನು ವೀಡಿಯೋ ಯಾರಪ್ಪ ಮಾಡಿದ್ದು ಅನ್ಕೋತೀರಾ? ನನ್ನ ಮಗಳು ವೀಡಿಯೋ ಮಾಡಿದ್ದು, ನಾನಲ್ಲ. ಆರಾಮಾಗಿ ಕೂತ್ಕೊಂಡಿದ್ದೆ ನಾನು ಸ್ವಲ್ಪ ಹೊತ್ತು. ಅಷ್ಟರಲ್ಲಿ ಯಾವಾಗಲೂ ಬರ್ತಿದ್ದಂತಹ ಸ್ವಾಮೀಜಿಗಳು ಈ ಸರಿ ಬೇಗನೆ ಬಂದುಬಿಟ್ಟಿದ್ರು. ಯಾವಾಗಲೂ ನಮ್ಮ ಇಂಡಿಯನ್ ಟೈಮ್ ಪ್ರಕಾರ 6 ಗಂಟೆಗೆ ಬರಬೇಕು ಅಂತ ಅಂದರೆ 7 ಗಂಟೆಗೆ ಬರ್ತಿದ್ದ ಸ್ವಾಮಿಗಳು ನಾರ್ಮಲ್ಲಾಗಿ ಈ ಸರಿ 7 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ದಿದ್ದು ಕರೆಕ್ಟಾಗಿ 7 ಗಂಟೆಗೆ ಬಂದುಬಿಟ್ಟಿದ್ದಾರೆ. ನಾನಿನ್ನು ಸ್ನಾನ ಮಾಡಿಲ್ಲ, ಬೇರೆ ಎಲ್ಲರೂ ರೆಡಿಯಾಗಿದ್ದರು, ನಾನು ನನ್ನ ಮಗ ಮಾತ್ರ ಮಾಡಿರಲಿಲ್ಲ. ಹಾಗಾಗಿ ಫಟಾಫಟ ಅಂತ ಹೋಗಿ ನಾವೆಲ್ಲ ಫ್ರೆಶಪ್ ಆಗಿ ಬಂದು ನನ್ನ ತಮ್ಮ ನಮ್ಮ ಅತ್ತಿಗೆ ಅವರೆಲ್ಲ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾನು ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕಲ್ವ, ಹಾಗಾಗಿ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ನನ್ನ ತಮ್ಮ ಅಡುಗೆ ಮಾಡ್ತಿದ್ದಾನೆ. ಇದೇನು ಹುಡ್ಗನ ಕೈಯಲ್ಲಿ ಅಡುಗೆ ಮಾಡಿಸ್ತಿದ್ದೀರಾ ಅಂತಂದರೆ, ಹೌದು, ಅದನ್ನೆಲ್ಲ ತಿರುಗ್ಸೋಕ್ಕೆ ನಮಗೆ ಸ್ವಲ್ಪ ಶಕ್ತಿ ಕಡಿಮೆ ಇದೆಯಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡ್ತಾ ಇರೋದಕ್ಕೆ ಎಲ್ಲ ಹಾಕ್ತಿರೋದು ನಾವು, ಅವ್ನು ಮಾತ್ರ ಹೀಗೆ ಅದನ್ನು ತಿರುಗಿಸ್ಕೊಡ್ತಿದ್ದಾನೆ. ತಿರುಗಿಸ್ಕೊಡೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ? ಹಾಗಂತ ಅನ್ಕೋಬಿಡಿ, ಅರ್ಧ ಅವ್ನು ಮಾಡಿದ್ದು, ಅರ್ಧ ನಾವು ಮಾಡಿದ್ದು. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಅಂದ್ಕೊಳ್ಳಿ. ಏನು ಮಾಡಿದ್ದು ಅಂತ ಕೇಳಿಬಿಡಿ, ಅದು ಪಲಾವ್, ತರಕಾರಿ ಪಲಾವ್ ಮಾಡಿದ್ವಿ. ಹೀಗೆ ಅಡುಗೆಗಳೆಲ್ಲ ಮಾಡ್ಕೋತಾ ಆಲ್ಮೋಸ್ಟ್ ಕೆಲಸ ಮಾಡ್ಕೋತಾ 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 ಅಷ್ಟರಲ್ಲೇ ಪೂಜೆನೂ ಆಗೋಯ್ತು, ನಮ್ದು ಅಡುಗೆನೂ ಆಗಿಲ್ಲ. ನಾವಿನ್ನೂ ಅಡುಗೆನೇ ಸ್ಟಾರ್ಟ್ ಮಾಡಿಲ್ಲ, ಅಷ್ಟರಲ್ಲೇ ಅವ್ರು ಬಂದುಬಿಟ್ಟಿದ್ರು. ಈ ಕಡೆ ನಮ್ಮಣ್ಣ ರವೆ ಉರಿತಾ ಇದ್ದಾರೆ, ಉರಿತಾ ಇದ್ದಾರೆ, ಉರಿತಾ ಇದ್ದಾರೆ. ಏನಕ್ಕೆ ಅಂತ ಅಂದರೆ ಪ್ರಸಾದ ಮಾಡಲಿಕ್ಕೆ. ಇನ್ನು ನಾವೆಲ್ಲ ಅಡುಗೆ ಮಾಡಿ ನಮ್ಮ ಅಣ್ಣಂಗೆ ಬಿಟ್ಕೊಟ್ವಿ. ನಮ್ಮ ಅತ್ತಿಗೆ ಚಿತ್ರಾನ್ನ ಅಲ್ಲ, ಸಾರಿ, ಪುಳಿಯೋಗರೆ ಗೊಜ್ಜನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಪುಳಿಯೋಗರೆ ರೆಸಿಪಿನೂ ಹಾಕಿದ್ದೀನಿ ಪಾರ್ಟ್ 1ಲ್ಲಿ, ನೋಡ್ಕೊಳ್ಳಿ. ಆಮೇಲೆ ನಮ್ಮಣ್ಣ ಉರಿತಾ ಇರೋದನ್ನು ನೋಡೋಕ್ಕೆ ಆಗದೆ ಸ್ವಾಮಿಗಳು ಪೂಜೆನೇ ಮುಗಿಸ್ಬಿಟ್ರು ಬೇಗ. ಆದರೂ ನಮ್ದು ಅಡುಗೆ ಮುಗ್ದಿಲ್ಲ, ಅದಕ್ಕೆ ಅವರೇ ಬಂದು ನಮ್ಮ ಅಣ್ಣಂಗೆ ಹೆಲ್ಪ್ ಮಾಡಿ ಪ್ರಸಾದನೂ ಮಾಡಿಕೊಟ್ರು. ಈ ಬ್ರಾಹ್ಮಿಣ್ಸು ಪ್ರಸಾದ ಎಲ್ಲ ಯಾಕಪ್ಪ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ. ಅವರು ಒಂದು ಟಿಪ್ಸ್ ಹೇಳ್ಕೊಟ್ರು, ಸಜ್ಜಿಗೆ ಮಾಡೋದು ತುಂಬ ಟೇಸ್ಟಿಯಾಗಿತ್ತು, ಸಕ್ಕತ್ತಾಗಿತ್ತಪ್ಪ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಪೂಜೆ ನೋಡ್ಕೊಂಬನ್ನಿ ಸ್ವಲ್ಪ ಹೇಗಿದೆ ಅಂತ.
ಅಷ್ಟಾಪದೇ ನವಪದೇ ಬಭೂಷೇ ಸಹಸ್ರ ಅಕ್ಷರ ಪರಮೇ ವ್ಯೋಮನ್ ಸ್ವಾಹ. ಅಧಿಷ್ಠಿತ ದೇವತಾ ಸಹಿತಾಯ ಚಂದ್ರಗ್ರಹಾಯ ಇದನ್ನ ಮಮ ಯಜಮಾನಸ್ಯ ಚಂದ್ರಗ್ರಹಸ್ಯ ಯೋ ದೋಷಃ ಸಮಜನ ತದ್ದೋಷ ಪರಿಹಾರೋ ಅಸ್ತು. ಯಜಮಾನಸ್ಯ ಅಂಗಾರಕಗ್ರಹ ಪ್ರಸಾದಸಿದ್ಧರ್ತೆ ಹನ್ಯಂ ಮಂಗಳಾಯ ನಮಃ.
ಹೂವ ಮಲ್ಲಿಗೆ ಹೂವು ಕೊಟ್ಟು ಯಾಕ ಅವಾಗ ಸರಿಯಾಗಿ ಕೊಟ್ಟಿಲ್ಲ ನಿಂಕ.
ಅಗ್ನಿರ್ಮೂರ್ಧಾದಿವಕೃತ ಪೃಥಿವ್ಯಾಜ ಮಮತಾಗುಂ ದೇವತಾಗುಂ ಚ ಸ್ವಾಹ. ಸ್ಯೋನಾ ಪೃಥಿವೀ ಭವಾನಕ್ಷರಾಣಿ ಯಚ್ಛಾನ ಸಂಪ್ರದಾ ಸ್ವಾಹಾ. ಕ್ಷೇತ್ರಸ್ಯ ಪ್ರದಾವೈಕಂ ಹೃದಯನೈವ ದಯಾಮಸಿ ಕಾಮಶ್ವಂ ಭೂಷಯಿತ್ವಾ ತನೋ ಮೃಡಾತಿ ದೃಶೇ ಸ್ವಾಹಾ. ಅಧಿಪ್ರತ್ಯದೇವತಾ.
ಮತ್ತು ಇಲ್ಲಿ ನೋಡಿ ನಮ್ಮಕ್ಕ ಅಂದರೆ ಅವ್ರ ಭಾವ ಮಗ ಇಬ್ಬರು ಸೇರ್ಕೊಂಡು ಮತ್ತೆ ಹೂವು ಹಾಕ್ತಿದ್ದಾರೆ. ಯಾಕೆಂದರೆ ಇವರು 500 ಸ್ವಾಮಿಗಳು ಬೇಗ ಬಂದುಬಿಟ್ರಲ್ವಾ, ಹಾಗಾಗಿ ಬೇರೆ ಕಡೆ ಪೂಜೆ ಹೂವು ಎಲ್ಲ ಸ್ವಲ್ಪ ಲೇಟಾಯಿತು, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಪೂಜೆ ಮಾಡ್ತಿದ್ರು, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಿದ್ವಿ. ಇಲ್ಲಿ ನಮ್ಮ ಅಕ್ಕ ಮಗಳ ರೂಮಲ್ಲಿ ಸಿಕ್ಕಿದ್ಲು. ನಾನು ಫೋನ್ ಇಟ್ಕೊಂಡಿದ್ದೆಲ್ಲ, ಬಾ ನನ್ನ ಮಗಳು ನಮ್ಮ ಅಕ್ಕ ಮಗಳು ಎಷ್ಟು ಬೇಗ ಬೆಳೆದ್ಬಿಟ್ರು, ನಾವೇ ಇನ್ನು ಚಿಕ್ಕ ಚಿಕ್ಕ ಹುಡುಗರು ಇದ್ದಂಗೆ ನಮ್ಮ ಫೀಲಿಂಗು, ನಮ್ಮ ಮಕ್ಕಳು ನೋಡಿದ್ರೆ ಎಷ್ಟು ಎತ್ತರ ಆಗೋದ್ರು. ನಾವಿನ್ನೂ ಅಡುಗೆ ಮಾಡ್ತಾನೇ ಇದ್ದೀವಿ, ಅಷ್ಟರಲ್ಲಿ ಪೂರ್ಣಾವತಿ ಮಾಡಬೇಕು, ಬನ್ನಿ ಎಲ್ಲರೂ ಇದಕ್ಕೆ ನಮಸ್ಕಾರ ಮಾಡಿ ಅಂತ ಅಂದರು. ಅಷ್ಟರಲ್ಲಿ ಶಾಕ್ ಆಯಿತು, ಅಯ್ಯೋ ನಮ್ದಿನ್ನ ಅಡುಗೆ ಮನೆ ಕೆಲಸನೇ ಮುಗ್ದಿಲ್ಲ, ಅಷ್ಟರಲ್ಲೆಲ್ಲ ಪೂಜೆ ಮುಗೀತಲ್ಲಪ್ಪ ಅಂತ. ಆದರೂ ಪರವಾಗಿಲ್ಲ ಅಂತ ನಾವೆಲ್ಲ ತೊಗೊಂಡು ಪೂಜೆ ಎಲ್ಲ ಮುಗೀತು. ಆಮೇಲೆ ಊಟಕ್ಕೆಲ್ಲ ಬಡಿಸಿ ಪಾತ್ರೆ ಎಲ್ಲ ತೊಳಿಬೇಕು ಅಂತ ಹೊರ್ಗಡೆ ಹಾಕಿದ್ವಿ. ಇಲ್ಲಿ ನಮ್ಮ ಅತ್ತಿಗೆ ನಮ್ಮ ಅಕ್ಕ ನಾದಿನಿ ನೋಡಿ ಎಷ್ಟು ಚೆನ್ನಾಗಿ ಡೈಲಾಗ್ ಹೊಡೆದಿದ್ದಾರೆ. ನಾನು ವೀಡಿಯೋ ಫೋನ್ ಇಟ್ಕೊಂಡಿದ್ದ ತಕ್ಷಣ ನೋಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಫಂಕ್ಷನ್ ಇದೆ. ಪಾತ್ರೆ ತೊಳೆಯಕ್ಕೆ ಇಬ್ರು ಆಳ್ ತರ್ಸಿದ್ದೀವಿ.
ಇನ್ನು ನನ್ನ ಅಳಿಯ ಅವರೆಲ್ಲ ಪಾತ್ರೆ ತೊಳಿತಾ ಇದ್ದರೆ ನೋಡ್ತಾ ಇದ್ದ, ಯಾಕೋ ಹಿಂಗೆ ನೋಡ್ತಿದ್ಯಾ ಅಂತಂದರೆ, ಅತ್ತೆ ನೀನೇನು ಕೆಲಸ ಮಾಡಲ್ವಾ, ನೀನು ಬರೀ ಫೋನ್ ಹಿಡ್ಕೊಂಡೇ ಓಡಾಡೋದಾಯ್ತು, ಅವ್ರು ಎಷ್ಟು ಪಾತ್ರೆ ತೊಳಿತಿದ್ರು, ನೀನು ತೊಳಿಯತ್ತೆ ಅಂತ ಅಂದ.
ಹ್ಞೂ, ಧೂಳು ಉದುರಿಸ್ತಾವ್ರು.
ಏ ಹೋಗಪ್ಪ ತೊಳ್ಕೊತೀನಿ ಅಂತಂದೆ. ನೋಡಿ ನಮ್ಮ ಅಕ್ಕನ ಮಗಳು ಎಲ್ಲ ಪೂಜೆ ಮುಗೀತು, ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿದ್ರು. ರೆಸ್ಟ್ ಮಾಡಿದ್ಮೇಲೆ ಏನೇ ಮಾಡ್ತಿದ್ಯಾ ಅಂತಂದರೆ, ನೇಲ್ ಪಾಲಿಶ್ ಹಾಕೋತಿದ್ದೀನಿ ಆಂಟಿ ಅಂತೆ. ಅದ್ಯಾಕೆ ಪೂಜೆ ಎಲ್ಲ ಆದಮೇಲೆ ನೇಲ್ ಪಾಲಿಶ್ ಹಾಕೋತಾರ ಅಂದರೆ, ನಂಗೆ ಇವಾಗಲೇ ಟೈಮ್ ಸಿಕ್ಕಿದ್ದು ಅಂತೆ. ನಮ್ಮ ಅಣ್ಣನ ಮಗಳು ಸಾನ್ವಿ ಇವಳು ನೋಡಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಅದು ಯಾವುದು ಮೋನಿಕಾ ಆ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾಳೆ. ಇಲ್ಲಿ ಮ್ಯೂಸಿಕ್ ಹಾಕಬಾರ್ದಲ್ವ, ಹಾಗಾಗಿ ಹಾಕಿಲ್ಲಪ್ಪ, ಕ್ಷಮೆ ಇರಲಿ. ದೇವ್ರ ಮುಂದೆ ಯಾವ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ಯಾ ಅಂದರೆ, ನೀನು ಬಾ ಅತ್ತೆ ನೀನು ಡ್ಯಾನ್ಸ್ ಮಾಡು ಅಂತಾಳೆ. ನಾವೆಲ್ಲ ಡ್ಯಾನ್ಸ್ ಮಾಡೋಕ್ಕಾಗುತ್ತಾ? ಆಗುತ್ತೆ, ಬಟ್ ವೀಡಿಯೋ ಮುಂದೆ ಎಲ್ಲ ಡ್ಯಾನ್ಸ್ ಮಾಡೋಕ್ಕಾಗಲ್ಲ. ಅವಳು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ. ಈ ಚಿಕ್ಕ ವಯಸ್ಸೇ ಒಂಥರ ಖುಷಿ ಖುಷಿ ಕೊಡುತ್ತೆ. ಯಾಕೆ ಅಂತಂದರೆ ಏನು ಬೇಕಾದರೂ ಮಾಡ್ಬೋದು, ಎಲ್ಲಿ ಬೇಕಾದರೂ ಹೇಗಾದರೂ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸಂಜೆ ಆದಮೇಲೆ ಎಲ್ಲ ಹಳೇದು ನಮ್ಮ ಅಕ್ಕ ಮದುವೆ ಫೋಟೋಸೆಲ್ಲ ಎತ್ಕೊಂಡು ನೋಡ್ತಿದ್ದಾರೆ. ಇದು ಒಂಥರ ಫನ್ ಫನ್.
ಛತ್ರಿ ಕಟ್ಟೈ.
ಇಲ್ಲಿ ಬಿಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ಬಿಡ್ರಿ, ಒಂದ್ ನಿಮಿಷ ಬಿಡ್ರಿ. ಈ ಫೋಟೋ ಕರ್ಕೊಂಬರಕ್ಕೆ ಹತ್ಕೊಂಡು ಸುರ್ಕೊಂಡು ನಾನ್ ಬರಲ್ಲ ಹೋಗು, ನಾನ್ ಬರಲ್ಲ ಹೋಗು ಅಂತೀರಿ. ಒಂದ್ಸಲ ರಿಸೆಪ್ಷನ್ ಆಗ
ಏ ಅವತ್ತು ಅಡುಗೆ ಮಾಡೋದ್ರಕ್ಕ ಬಿಸಿ ಫುಲ್ಲು
ಇಲ್ಲ, ನಾನು ಬರಲ್ಲ ಅಂದ್ರೆ ಬರಲ್ಲ, ಹೋಗು ಹೋಗು ಅಂದ್ಬಿಟ್ಟು ಲಾಸ್ಟ್ ಬಿಡ್ತೀರಿ. ಹತ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ ಇದಕ್ಕೆ. ಅವ್ನು ಇದು ಬಿಟ್ರೆ ನೆನ್ನಿಲ್ಲ ಮೇ.
ಗೊತ್ತು ನಂಗೆ.
ಅಮ್ಮ, ನಾನ್ ನೋಡಮ್ ಬರ್ರು.
ಅಯ್ಯೋ ನೋಡು, ಚೆನ್ನಾಗಿ ಹಿಂಗವನೆಲ್ಲ.
ನಿಮ್ಮ ಅಜ್ಜಿನ ಇದು?
ಇಲ್ಲಿ ನಮ್ಮ ಅಕ್ಕನೂ ಜಾಯ್ನ್ ಆದರು. ನಾವೆಲ್ಲ ಕುತ್ಕೊಂಡು ನೋಡ್ತಾ ಇದ್ವಿ. ನಮ್ಮ ಅಕ್ಕಂಗೆ ಗೊತ್ತೇ ಇಲ್ಲ ನಾನು ವೀಡಿಯೋ ಮಾಡ್ತಿರೋದು. ಬಟ್ ಇದೊಂಥರ ಖುಷಿ ಕೊಡುತ್ತೆ ಅಲ್ವಾ ಓಲ್ಡ್ ಮೆಮೊರೀಸ್ ಎಲ್ಲ ನೋಡೋದಕ್ಕೆ. ಹೌದು, ನಮ್ಮ ಅಕ್ಕ ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಅಕ್ಕನ ಮದುವೆಲಿ ನಮ್ಮ ಅಣ್ಣ ಒಂದು ಫೋಟೋಗೂ ಹೋಗಿಲ್ವಂತೆ ರಿಸೆಪ್ಷನಲ್ಲಿ. ಹಾಗಾಗಿ ಹಠ ಮಾಡಿಕೊಂಡು ಲಾಸ್ಟ್ ತನಕ ಕೊನೆ ಫೋಟೋ ಅಣ್ಣನ ಜೊತೆ ತೆಗೆಸ್ಕೊಳ್ಳೇಬೇಕು ಅಂತ ನಮ್ಮ ಅಣ್ಣನ ಕಾಡಿ ಬೇಡಿ ಕರ್ಕೊಂಬಂದು ನಿಲ್ಲಿಸ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದೀನಿ. ನೆನಪಿದ್ಯಾ ನಿನಗೆ ಅಂತ ಕೇಳ್ತಿದ್ದಾಳೆ. ಹೌದು ನೆನಪಿದೆ ಅಂತ ಹೇಳ್ತಾ ಇದ್ದೀನಿ ನಾನು. ಬಟ್ ಈ ಫೋಟೋಸ್ ಎಲ್ಲ ನೋಡ್ತಿದ್ರೆ ಎಷ್ಟು ಬೇಗ ಮದುವೆ ಆಗಿ ಮಕ್ಕಳಾಯಿತು, ಮಕ್ಕಳೆಲ್ಲ ಎಷ್ಟೆಷ್ಟು ಬೇಗ ದೊಡ್ಡೋರಾಗ್ಬಿಟ್ರಪ್ಪ ಅನ್ನೋ ಫೀಲಿಂಗು. ಬಟ್ ಆದರೂ ಓಕೆ, ಇದೊಂಥರ ಜನ್ರೇಷನ್ನು, ನಾವು ಆಗ ಇದ್ದಿದ್ದೊಂಥರ ಜನ್ರೇಷನ್ ಅಂತ ಅಂದ್ಕೊಂಡು ನಮಗೆ ನಾವು ಸಮಾಧಾನ ಮಾಡ್ಕೊಂಡಿದ್ದಾಯಿತು. ಮತ್ತು ಊಟ ಮಾಡಿ ಇರೋ ಬರೋ ಪಾತ್ರೆ ಎಲ್ಲ ಹಾಕ್ಕೊಂಡು, ನನ್ನ ಅಳಿಯ ಬೆಳಗ್ಗೆ ಹೇಳಿದ್ದಲ್ಲ ನೀನು ಪಾತ್ರೆ ತೊಳಿಯತ್ತೆ ಅಂತ, ಹಾಗಾಗಿ ಈಗ ನಾನು ನಮ್ಮಕ್ಕ ಇಬ್ಬರು ಕೂತ್ಕೊಂಡು ಪಾತ್ರೆ ತೊಳಿತಿದ್ವಿ. ಇಲ್ಲಿ ಅವ್ರ ಮಾವ ನನ್ನ ಮಗನಿಗೆ ಏನೋ ಪಾಠ ಹೇಳ್ಕೊಡ್ತಿದ್ದಾರೆ, ಏನೋ ಮಾಡ್ತಿದ್ಯಾ ನಡಿ ಮಲಗು ಅಂತ. ಅವನು ಕೇಳಲ್ಲ. ಇದೇ ನನ್ನ ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಪೇಜ್ನ ಫಾಲೋ ಮಾಡಿ.